ಅತ್ತೀರ, ನೀವು ಯಾವಾಗಾದ್ರೂ ನಿಮ್ಮ ಸಣ್ಣ ಮಗನ ಪರವಾಗಿನ ಅದೀರಿ, ಸಣ್ಣ ಸೊಸಿ ಮ್ಯಾಗ ಜೀವ ಅದೀರಿ. ಏನ್ರಿ, ನಮ್ಗೆ ಯಾವುದು ಹೊಸ್ತಲ್ಲ, ನಾವು ಕೈ ಬಿಟ್ಟಿವಿ. ನಮ್ಗೆ ನೀವು ನೋಡ್ಕೊಟ್ಟಿಲ್ರಿ, ನಾವು ಪುಣ್ಯ ಮಾಡೀವಿ, ನಮ್ಗೆ ದೇವ್ರಂತ ಅಳೆಯ ಸಿಗಕತ್ತಾನ, ತಿಳಿತ್ರಿ? ಆತ್ ಬಿಡವ, ನಿಮ್ಮ ಎಂಬಿನ ಮುಂದಿರ್ಲಿ, ನಮ್ಮ ಎತ್ತ ಹಿಂದಿರ್ಲಿ, ಆತ? ನೀವಾಗ ಗೆಲ್ರಿ.
ಯವ್ವ, ಎಲ್ಲ ಪ್ರಶ್ನೆ ಬಂದಿಲ್ಲ ಇಲ್ಲಿ. ಇಲ್ಲಿ ನನ್ನ ಮಗಳ ಜೀವನದ ಪ್ರಶ್ನೆ ಬಂದಿತ್ತು. ಏನು ಆತು, ಏನ ದೇವ್ರ ದಯದಿಂದ ನಮಗೂ ಒಂದು ಒಳ್ಳೆ ಮನೆತನ ಸಿಕ್ತು, ಚಲೋ ಆತು. ಇಲ್ಲಂದಿದ್ರ ನೋಡ್ಯವ್ವ, ಇವೆಲ್ಲ ಬಿಟ್ಬಿಡನ್ನು ಗೀತವ್ಗ. ಇನ್ನೊಂದ್ಸರಿ ಈ ಥರ ಏನಾರ ನಮ್ಗೆ ಗೊತ್ತಿಲ್ಲಾರ್ದಂಗೆ ಹಿಂಗೇನಾರ ಮಾಡಿದ್ಲು ಅಂದ್ರೆ ನಾ ಮಾತ್ರ ಯಾವ್ದ ಕಾರಣಕ್ಕೂ ಸುಮ್ಮನಿರಲ್ಲ ನೋಡು.
ಇನ್ನು ನಿಮ್ಮ ಸುದ್ದಿಗೆ ಬರಲ್ಲ ಆಕಿ, ಇನ್ನು ನಿಮ್ಮ ಸುದ್ದಿಗೆ ಬರೋದಿಲ್ಲ. ಆದ್ರೂ ನಿಮ್ಮ ಹೆಂಡತಿ ರಮೇಶಿಗೆ ಹಂಗೆ ಅನ್ಬಾರ್ದಿತ್ತಲ್ಲ ಕರೆನ.
ಎಣ್ಣ, ಹೇಳಪ್ಪ, ಏನು ಎಲ್ಲ ಚಾಡ ಹೇಳ್ ಕಳ್ಸ್ಯಾಳ ನಿನ್ನ ಹೆಂಡತಿ? ಎಣ್ಣ, ನಿನ್ನ ಹೆಂಡತಿ ಮಾತ್ರ ನಿಜ ಹೇಳಕತ್ತೀನಿ, ಇವತ್ತು ಅತ್ತಿಗೆಮ್ಮನ ಸ್ಥಾನದಾಗ ಏನಿದ್ಲಲ್ಲ ಅದನ್ನ ಕಳ್ಕೊಂಡ್ ನೋಡು. ಅವಾಗ ಒಂದ್ಸರಿ ನನ್ಗೆ ಹಂಗ ಮಾತಾಡಿ ಮರ್ಯಾದೆ ಕಳ್ಕೊಂಡಿದ್ಲು, ಈ ಸರಿನೂ ಹಂಗ ಮಾಡಿದ್ಲು ನೋಡು.
ನೋಡ್ ರಮೇಶ, ಏನ ತಾಯಿ ಸ್ಥಾನದಾಗ ಅದೀನಿ, ಒಂದ್ ಮಾತು ಅಂದೀನಿ, ಓ ಅದನ್ನ ಹೊಟ್ಟೆ ಹಾಕೊಂಡು ಸುಮ್ಮನಾಗ್ಬಿಡು.
ನೀ ಯಾವೇಕೆಂತ ನಾ ಹೊಟ್ಟೆಗೆ ಹಾಕೋಬೇಕು? ಆ ನೀ ಯಾವಕ್ಕಿಂತ ನಾ ಹೊಟ್ಟೆಗೆ ಹಾಕೋಬೇಕು? ನೀ ಆಗಿದ್ರ ನಮ್ಮ ಅಣ್ಣಗೆ ಹೆಂಡತಿ ಆಗಿದ್ದಿದ್ದಿ. ಅದ ಒಂದ ಕಾರಣಕ್ಕನ ಇಷ್ಟ ದಿನ ನೀನ್ ಏನಂದ್ರು ಸುಮ್ಮನದಿ ನಾನು. ಎದಿ ಉದ್ದ ಬೆಳೆದ್ ನಿಂತರ ಮಗಳ ಮುಂದೆ ನನಗೆ ಅವ ಇವ ಅಂತೀಯಲ್ಲ, ನಿನಗ್ ಮರ್ಯಾದಿಲ್ಲ ಅಂದ್ರೆ ನನಗೂ ಮರ್ಯಾದಿಲ್ಲ ಅಂತ ಮಾಡಿ ಏನ? ಲೋ, ಹೇಳಿದ್ನಲ್ಲ ನಿನಗ ಬರ್ಬೇಡ ಅಂತಂದು, ಜಗಳ ಹತ್ತಿರಕ್ಕೆ ಹೋಗುತ್ತಂತ ಹೇಳಿದ್ನಿಲ್ಲ, ಯಾಕೆ ಬಂದ್ಲ ನೀನು? ನೋಡಪ್ಪ, ನಂಗೆ ಬಾಯಾಗ ಮತ್ತ ಗುಳ್ಳಾಗ್ಯಾವ್ರಿ, ಹಂಗಾಗಿ ಸ್ವಲ್ಪ ಡಿಲೇ ಆಗುತ್ತೆ ವಿಡಿಯೋ ಮಾಡೋಕೆ, ಭಾಳ ತ್ರಾಸಾಗುತ್ತೆ. ಆ ಕಾರಣಕ್ಕೆ ನಾ ವಿಡಿಯೋ ಮಾಡ್ತಾ ಇಲ್ಲ. ಈಗೂ ಏನಾರ ನಾನು ತೊದಲಿಸಿದ್ರೆ ಬಾಯಾಗ ಗುಳ್ಳಾಗಿರೋ ಕಾರಣಕ್ಕೆ ಕ್ಷಮೆ ಇರಲಿ. ನೋಡಪ್ಪ, ನಾನು ಬರಬಾರ್ದು ಅಂತ ಅನ್ಕೊಂಡಿದ್ದೆ. ಇನ್ನ ಗೀತಾ ಬರ್ತೀನ್ಲಪ್ಪ, ನಾನಾ ಬೇಡ ಸಮಾಧಾನ ಮಾಡ್ಕೊ ಅಂತ ಹೇಳಿ ಆಕಿನ ಅಲ್ಲಿ ಬಿಟ್ಟು ಬಂದೀನಿ. ನನಗೂ ನನ್ನ ಮಗಳು ಅನ್ನೋದಿರುತ್ತ, ಆಕಿಗೆ ಹೆಂಗ ಆಕಿ ಮಗಳು ಹಂಗ ನನಗೂ ನನ್ನ ಮಗಳು ತೀತಾ.
ಆದ್ರ ನಾನೇನು ನಿನ್ನಂಗ ಬ್ಯಾರರ್ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡಕತ್ತಿಲ್ಲಪ್ಪ ರಮೇಶ.
ಅದನ್ನ ನೀನು ನಿನ್ನ ಅಣ್ಣಗ ನಿನ್ನ ಅಣ್ಣನ ಮಗ್ಗ ಹೇಳು. ನಾನೇನು ನಿಮ್ಮ ಅಣ್ಣನ ಮಗ್ಗ ನಾನು ಬಂದು ನನ್ನ ಮಗಳ ಪ್ರೀತಿ ಮಾಡಪ್ಪ, ಪ್ರೀತಿ ಮಾಡಿ ಹಿಂಗೆಲ್ಲ ರಗಳಿ ಮಾಡಂತ ಹೇಳಿದ್ದಿಲ್ಲ. ಆಮೇಲೆ ನನ್ನ ಮಗಳು 1000 ಸಲ ಹೇಳಂತ, ಈಗನು ಅದನ್ನ ಹೇಳ್ಕಶಾಳ. ಬೇಕಾದ್ರೆ ಈಗ ಬಾ ಅಂದ್ರೆ ಕರೆಸ್ತೀನಿ ನನ್ನ ಮಗಳನ್ನ, ನಿನ್ ಕರ್ಸು, ನಿನ್ನ ಹಳೆಯನ್ನು ಕರ್ಸ್ ನೀನು. ರಮೇಶ ಸಾಕು, ನೀನು ನಾನು ಅನ್ನೋದು ಸಾಕು. ಆಕೆ ಎಷ್ಟಾಗ್ಲಿ ನಿನ್ಕಿನ್ನ ದೊಡ್ಡ ಅಕ್ಕಿ, ಒಂದಿಟ್ಟು ಮರ್ಯಾದೆ ಕೊಡೋದು ಕಲಿ. ಇನ್ನ ಕೊಡೋದಿಲ್ಲ, ಇನ್ ನನ್ನ ಕೈಲಿ ಆಗುದಿಲ್ಲ. ಏನ ನನಗೂ ಒಂದು ಮರ್ಯಾದೆ ಐತಿ, ಆಕಿಕಿನ್ನ ಜಾಸ್ತಿ ಐತಿ ಮರ್ಯಾದೆ. ಆಕಿ ದೊಡ್ಡಕ್ಕಿದ್ರ ವಯಸ್ಸಿಗಿದ್ದಾಳು, ಬುದ್ಧಿಯಾಗಂತ್ರು ಕತ್ತಿ ಕತ್ತಿ ಬುದ್ಧಿದು, ಜನ್ಮನ ಅಲ್ಲದು. ಮೊದ್ಲು ನೀವಿಬ್ರು ಗಂಡ ಹೆಂಡತಿ ಒಂದ್ ತಿಳ್ಕರಿ. ನನ್ನ ಮಗಳು ಬ್ಯಾಡ ಮಾವ, ಇದು ಸರಿ ಇರೋದಿಲ್ಲ, ನಿನಗ ಮೊದ್ಲಿಂದಾನೂ ನಿಹಾರಿಕಾ ಅಕ್ಕನ ಅಂತ ಎಲ್ಲಾರು ಫಿಕ್ಸ್ ಮಾಡ್ಯಾರ. ನಾ ನಿನ್ ಯಾವ್ದ ಕಾರಣಕ್ಕೂ ಲವ್ ಮಾಡಲ್ಲ ಅಂದ್ರೂ ಆಕಿ ಹಿಂದ್ ಬಿದ್ದು ಪುಸ್ಲಾಯಿಸಿ ಆಕಿನ ಒಲಿಸ್ಕೊಂಡು ಪ್ರೀತಿ ಪ್ರೇಮ ಅಂತ ಹುಚ್ಚಿಡ್ಸಿದ್ದು ನಿನ್ನಳಿಯ.
ನಿನ್ನ ಅಣ್ಣನ ಮಗ ಮೊದ್ಲದನ್ನ ನೀನು ಕೇಳಿ ತಿಳ್ಕೊಂಡು ಆಮೇಲೆ ನನ್ನ ಮಗಳಿಗೆ ನನಗ ನನ್ನ ಹೆಂಡತಿಗೆ ಮಾತಾಡಕ್ ಬಾ ನೀನು. ಇನ್ನೊಮ್ಮೆ ಏನಾರು ಹಿಂಗ ಬಂದಿ ಅಂದ್ರ ಈಗ ಏಕವಚನದ ಕರೆಕತ್ತೀನಿ, ಆಮೇಲೆ ಯಾವಳಲೆ ಏನೆಲ್ಲೇ ಬೋಸೂಡಿ ಅನ್ಬೇಕಾಗತ್ತ. ಹುಷಾರಾಗಿರಿ ಇಬ್ರು ಗಂಡ ಹೆಂಡತಿ. ಎಣ್ಣ, ನಾನು ನಿನ್ ರಕ್ತ ಹಚ್ಕೊಂಡು ಹುಟ್ಟೀನಿ, ನಿನ್ ಬೆನ್ ಹಿಂದೆ ಬಿದ್ದೀನಿ ಅನ್ನೋ ಕಾರಣಕ್ಕೆ ಇಷ್ಟು ತಾಳ್ಮೆಯಿಂದ ಮಾತಾಡಕತ್ತೀನಿ. ನನಗೂ ಕೈ ಇದಾವು, ನನಗೂ ಬಾಯಿ ಐತಿ, ಮಾತಾಡಕ್ ಬರುತ್ತ. ಅದನ್ನ ನೀ ಚಂದಾಗ ನೀನ್ ಹೆಂಡತಿ ತಿಳಿಸಿ ಹೇಳಿದ್ರ ಚಲೋ. ಇನ್ಯಾವತ್ತು ನನ್ನ ಬಾಯಾಗ ಈ ಹೆಣ್ಮಗಳಿಗೆ ಅತ್ತಿಗೆಮ್ಮ ಅಂತ ಕರೆಯೋದಿಲ್ಲ ನಾನು. ಹಂಗೇನ್ರ ಅತ್ತಿಗೆಮ್ಮ ಅಂತ ಕರ್ದೆ ಅಂದ್ರ ನನ್ನ ಹಳೆ ಕ್ಯಾರ ತಗೊಂಡು ನಾನು ಹೊಡಿ ನೀನು.
ಲವ್, ಹಂಗನಕ್ ಬರ್ತನ್ಲ? ಆ ಸುಮ್ಮನಿರು. ಏಟ ಆಗ್ಲಿ ಅವ್ರಿ ನಿನಗ ಅಣ್ಣ ಅವ ಅತ್ತಿಗೆಮ್ಮ, ಸುಮ್ಮನಿದ್ಬಿಡು.
ಯವ್ವ ನೋಡು, ನೀನ್ ನಿರ್ಧಾರ ಮಾಡ್ಕೊ. ನಿನಗ ಬೇಕಾದ್ರ ನಮ್ಮ ಮನೆಗೆ ಬಾ, ಬ್ಯಾಡ ಅಂತಂದ್ರೆ ಈಕಿನ್ ಜೊತೆಗಿರು. ನಿನಗೆ ಎಲ್ಲಿರಕ್ಕೂ ನಾನು ಬ್ಯಾಡ ಅನ್ನೋದಿಲ್ಲ. ಆಮೇಲೆ ನಮ್ದು ಏನೂ ರಿಸ್ಟ್ರಿಕ್ಷನ್ಸ್ ಇಲ್ಲ, ನೀ ಇಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಹೋಗು, ಇಲ್ಲೇ ಬಾ ಅಂತ. ನಿನಗೆ ಒಂದ್ ಹೇಳ್ತೀನಿ, ಚೆನ್ನಾಗಿ ತಿಳ್ಕೊಂಬಿಡು ನೀನು. ಇಲ್ಲಿ ವಿಷಯ ತಗೊಂಡೋಗಿ ಅಲ್ಲಿ ಹೇಳ್ಬೇಡ, ಇನ್ಮ್ಯಾಗ ಅಲ್ಲಿ ವಿಷಯ ತಗೊಂಡು ಇಲ್ಲಿ ಹೇಳ್ಬೇಡ. ಆಮೇಲೆ ಅಲ್ಲಿದ್ದು ಇಲ್ಲಿಗೆ, ಇಲ್ಲಿದ್ದು ಅಲ್ಲಿಗೆ ಏನು ಅಡಿಗೆನೂ ಹೋಗ್ತಕ್ಕದ್ದಲ್ಲ. ಇನ್ನೇನೋ ಇವ್ರ ಮನ್ಯಾಗ ಮುಷ್ಟಾನ್ನ ಮಾಡಿದ್ರು ಅಮೃತನ ಇದ್ರು ನಮ್ಮ ಮನೆಗೆ ದಯವಿಟ್ಟು ನೀ ತರಬೇಡ, ಆ ಉದ್ಯೋಗ ಮಾಡಬೇಡ. ಇವ್ರ ಮನೆಗೆ ಏನ್ರ ಖಾಲಿ ಆಗೈತೆ ಅಂದ್ರು ನಮ್ಮ ಮನೆಗೆ ಬಂದು ಯಾವ ವಸ್ತು ನಮ್ಮ ಮನೆಗಿದ್ದ ಈ ಮನೆಗೆ ತರಬೇಡ. ನನ್ನ ಮಗಳು ಬರೋದಿಲ್ಲ, ಇನ್ನ ನಿಹಾರಿಕನೂ ನಮ್ಮ ಮನೆಗೆ ಬರೋದು ಬೇಡ, ಯಾವ ಹುಡುಗನು ಬರೋದು ಬೇಡ. ನಮ್ಮ ಮನೆಗಿದ್ದನು ನನ್ನ ಮಗಳು ಬರೋದಿಲ್ಲ, ನನ್ನ ಮಗನು ಬರೋದಿಲ್ಲ, ನಾನು ನನ್ನ ಹೆಂಡತಿ ಬರೋದಿಲ್ಲ. ನಿಮ್ಮಿಬ್ಬರಿಗೂ ಮಾತ್ರ ನಮ್ಮ ಮನೆಗೆ ಅವ್ರ ಮನೆಗೆ ಅಡ್ಡಾಡಕ್ಕೆ ಅವಕಾಶ. ಇದು ನನ್ನ ಕೊನೆ ನಿರ್ಧಾರ. ಇನ್ಯಾರು ಏನೇ ಅಂದ್ರೂ ನಾನಂತೂ ಯಾವ್ದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ. ನನ್ನ ಮಗಳ ಮದ್ವಿನ ನಾನು ವಿಕ್ರಮನ್ ಜೊತೆಗೇನ ಮಾಡ್ತೀನಿ. ನಿಮ್ಗೆ ಯಾರಿಗಾರ ದಮ್ ಇದ್ರ ನಿಂದ್ರಸ್ರಿ. ಇನ್ನ ಈ ಮನೆ ಕಾಲಿಟ್ನೆ ಅಂದ್ರ ನಾನು ನೀನು ಅದಾವಲ್ಲ ಮುಂದ್ ಬಿಟ್ಟೆ ಅಲ್ಲ ನೀನು, ಅವ್ನ್ ತಗೊಂಡ್ ಹೊಡಿ ನನಗೆ ಅಣ್ಣ. ಏನು?
ಏ ಮಳ್ಳ, ಕೈ ಬಿಡ. ನೋಡ, ಅಣ್ಣ ತಮ್ಮ ಅಂದ್ಮ್ಯಾಗ ಜಗಳ ಬರೋದ, ಮತ್ತ ಒಂದಾಗದ, ಮತ್ತ ಜಗಳ ಮಾಡದ, ಹಾಗ ಇದ್ದಿದ್ದ ಸಾಯೋವರೆಗೂ ಬಿಡುಗಡೆ ಇಲ್ಲ, ಕೈ ಬಿಡು. ಅಂತವೆಲ್ಲ ನಿರ್ಧಾರ ಮಾಣೆ ಪ್ರಮಾಣ ಮಾಡ್ಬೇಡ. ಸಣ್ಣ ಹುಡುಗನಂದ್ರ ಕೈ ಬಿಡು.
ನಿಂದ ಎಷ್ಟಿದ್ದಿತ್ಲೆ ಮುಕ್ಕಳನ್ ತಿಂದಿ ಅಂತಿ ನಾನು? ನಾನು ನಿಮ್ಮ ಅಣ್ಣದೀನಿ, ನನ್ನ ಮುಂದೆ ನಿಂತ್ಕೊಂಡು ಇಷ್ಟಕ್ಕೊಂದು ಮಾತಾಡ್ತೀನಿ ನೀ ನನ್ನ ಹೆಂಡತಿಗೆ ಏಕೋ ಚಂದಾಗ ಬಾಯಾಗ ಕರನ ಬೂಟಿಟ್ಟು ಹೊಡೆದ ರಾಡ್ಯ.
ಏ ಸುರೇಶ, ಸ್ವಲ್ಪ ಸುಮ್ಮನೆ ಇರ್ತೇನೆ.
ನಾನು ಸುಮ್ಮನೆ ಬೇ, ನಾನು ಸುಮ್ಮನೆ ನದೀನಿ. ಎಷ್ಟು ಮಾತಾಡ್ತಾನ ನೋಡು. ನಾವೇನ ಬೇಕಂತ ನಾವು ಇವಳ ಮಗಳು ಬಾಳೆ ಹಾಳು ಮಾಡಕತ್ತೀನಿ ಅನ್ನಂಗ್ ಮಾತಾಡ್ತಾನ. ಇಲ್ಲಿ ಹಾಳಾಗ್ತಿದ್ದಿದ್ದು ನನ್ನ ಮಗಳು ಬಾಳೆವು. ಈಗೇನ್ ಹಾಳಾಗಿಲ್ಲಪ್ಪ ನಿನ್ನ ಮಗಳ ಬಾಳೆವು, ಭಾಳ ಚಂದ ಐತಿ, ಸುದ್ದಾಗತ್ತೆ ಎಲ್ಲ. ಏನು ಹುಡುಗ ಬಂಗಾರದಂತನ ಅದಾನಂತಂದು ಎಲ್ಲಾರು ಹೇಳಕ್ತಾರಿಲ್ಲ, ಬಂದಿತ್ತ ಹಾಳಾಕಿತ್ತಂತ. ಯವ್ವ, ಇದು ನನ್ನ ಕೊನೆ ನಿರ್ಧಾರ, ಮುಗೀತು. ಇನ್ನೇನು ಅಲ್ಲಿಂದ ಇಲ್ಲಿ ಬರುದಿಲ್ಲ ಅಷ್ಟ. ಆಮೇಲೆ ನನಗೂ ಈ ಮದ್ವೆಗೂ ಏನ್ ಸಂಬಂಧನೂ ಇಲ್ಲ. ನನ್ನ ಆಸ್ತಿಗಿರೋದೆಲ್ಲ ನನ್ನ ಹೆಸರಲ್ಲೇ ಐತಿ. ಅದ್ರಾಗಿದ್ದ ಒಂದೇನು ನಾ ಕೊಡಕ್ ಬಿಡುದಿಲ್ಲ ಯವ್ವ.
ಹ್ಞೂಲ, ಎಲ್ಲ ಅವಾಗ ಬ್ಯಾರಾಗೈತಲ್ಲ. ನನ್ನ ಹೆಸರ್ಲಾರ ಏನೈತಿ? ಎಲ್ಲ ನಿಮ್ ನಿಮ್ಮ ಹೆಸರ್ಲೇನ ಮಾಡ್ಕೊಂತೀವಿ. ನಿಮ್ಮಪ್ಪನ ಹೆಸರ್ಲಾರ ಏನಾರ ಐತಾ? ಇದ್ದಿದ್ದದು ಒಂದಿಟ್ಟು ಏನ ಆತಂದ ನೌಕರಿ ಮಾಡಿದ್ ಬಂದಿದ್ದು ಒಂದಿಟ್ಟು ಐತಿ. ಅದನ್ನು ಏಟ್ ಐತಾ? ಅದ್ರಾಗ ಏಟ್ ಮಾಡಕ್ಕಾಗತ್ತಾ ಮಾಡೋಲಕ್ ಮೊಮ್ಮಗಳ ಮದ್ವಿನ.
ಅದು ನಿಮಗ್ ಬಿಟ್ಟಿದ್ದು. ನಾನು ಆ ಪ್ರಶ್ನೆ ನಾನು ಮಾಡ್ಲಾರೆ. ಅದು ಎಷ್ಟೈತ, ಅದು ಏನೈತ ನಾನು ಕೇಳಕ್ಕೂ ಹಂಗಿಲ್ಲ. ಅಪ್ಪಂದು ರೊಕ್ಕದ್ದು ಸ್ವಂತದ್ದು, ಏನಾರ ಮಾಡ್ಲಿ. ನಾನಂತೂ ಇಷ್ಟ ಹೇಳಬಲ್ಲೆ, ಮುಗೀತಿನ್ನ. ನನ್ನ ಕೈಲಾಗೋದಿಲ್ಲ. ನನ್ನ ಕಡೆಯಿಂದ 1 ರೂಪಾಯಿದ್ದು ನಾನು ಒಂದು ಗುಂಜಿ ಬಂಗಾರನು ನಾನೇನು ಸಹಾಯ ಮಾಡೋದಿಲ್ಲ. ನನಗಿನ್ನ ಮೇಲೆ ಈ ಮನೆ ವಿಚಾರ ಸಂಬಂಧ ಇಲ್ಲ. ಅದನ್ನ ಹೇಳಕ್ಕನ ನಾನು ಈ ಮನೆವರೆಗೂ ಬಂದು ನಿಂತೀನಿ. ಇನ್ನು ಮ್ಯಾಗ ನಾನೇನ್ರಿ ಈ ಮನೆಗೆ ಬಂದ್ರ ಚಪ್ಲಿ ಹೊಡೆದ್ ನನ್ನ ಉಸ್ರು ಆತಾ.
ಅಯ್ಯಯ್ಯ ಯಪ್ಪ, ಅಣ್ಣ ತಮ್ಮನ ಜಗಳ ಇದ್ದಿದ್ವಲ್ಲ ಅಲ್ಲ ರಮೇಶ. ಅಯ್ಯೋ ಯಪ್ಪ, ಮೊಮ್ಮಕ್ಕಳು ಬರೋ ಹೊತ್ನ್ಯಾಗ ಹೆಂಗ್ ಜಗಳ ಮಾಡ್ತಾವು ಥು. ಒಂದೀಟ್ ಬಾಯಿ ಮುಚ್ಕೊಂಡು ಇದ್ದಿದ್ದೆ ಅಂದ್ರವ ಸಂಗೀತ, ಆ ಇಷ್ಟಕ್ಕೊಂದ್ ರಗಳಕ್ಕಿತ್ತನ? ಆ ಏನು ಮಬ್ಬ ಹಡ್ದೀಯಾ? ಈ ಹೆಂಗ್ ಮಾಡ್ತಿ ಈಗ ನೀನು ಮಗಳ ಮದ್ವಿನ?
ಅಯ್ಯ, ಹೋದ್ರ ಹೋಗಲಕ್ ಬಿಡ್ಬೆ. ಅದೇನ್ ದೊಡ್ಡ ಮೂನೇನ್ ಕುಲ್ದ ಅಳ್ಕಿಸ್ಕೊಂಡಂಗ ಅಳ್ಕಿಸ್ಕೊಂತಾನ. ಹಾಗ ಬೇಕಾಗೇ ಇಲ್ಲ, ಅವ್ನ್ ಸವಾಸನ ಬೇಕಾಗಿಲ್ಲ. ಮಾಡುವಲ್ಲ ಕಿನ್ನ ಏಟು ಹುಡ್ದಾಡ್ತಾನ, ಹುಡ್ದಾಡ್ಲಿ. ಏನ್ ನನ್ನ ಮಗಳ ಮದುವೆ ಮಾಡೋದು ಗೊತ್ತಾಗೋದಿಲ್ಲ ನನಗ.
ಹೌದಪ್ಪ, ಮಾಡ್ತೀಯಾ? ಹೆಂಗ್ ಮಾಡ್ತಿ? ಎಲ್ಲೈತಿ ನಿನ್ನ ಹತ್ರ ರೊಕ್ಕ? ಏನ್ ರೈತ ನಿನ್ನ ಹತ್ರ? ಆ ಏನ ಬಂಗಾರ ಇಡಾಗ ಐತಪ್ಪ, ಆಸ್ತಿ ಇಡಾಗೈತಿ, ಏನ್ ದುಡಿಮೆ ಇಡಾಗೈತ? ಏನ್ ಲೋನ್ ಮಾಡಿದ್ರ ನಿನ್ ಹುಟ್ಟಿಗೆ ನಿನಗೆ ಯಾರು ನಿನಗ ಸಾಲ ಸುಮ ಕೊಡುದಿಲ್ಲಲ್ಲೋ ರಾಡೆ ನಿನಗ. ನೀನು ಬರ 12-15 ಸಾವಿರ ರೂಪಾಯಿದಾಗ ನಿನ್ ಸಂಸಾರ ನಡೆಸ್ ಮೊದ್ಲು ಚಂದಾಗ. ಆ ಹುಡುಗಿ ಮದ್ವೆ ಮಾಡೋದ ಆಮೇಲೆ ಇರ್ವಲ್ದಕ್ಕ. ಅವ್ವ, ಏನ್ ಇಷ್ಟಕ್ಕೊಂದು ಬಾಯ್ ಮಾಡತ್ತೀರಿ? ನೀನೆಲ್ಲಿ ಹೊಂಟಿಲ್ಲ ತಯಾರಾಗಿ? ಆ ಹಾ ಅವ್ವ, ಅದನ್ನ ಹೇಳಕ ಬಂದೆ. ಇವ್ರ ಜೊತೆಗೆ ನಾನು ಕೊಪ್ಪಳಕ್ಕೆ ಹೊಂಟಿನವ. ಎದಕ್ ಹೊಂಟಿಲ್ಲ ಸುಮ್ ಸುಮ್ನ ಕೊಪ್ಪಳಕ್ಕ? ಹಗ್ಲ ಮಗ್ಲ ಯಾಕೆ ಬರ್ತಾನವ? ಅವ್ವ, ನಾಳೆ ಮುಂಜಾನೆನ 4ಕ್ಕನ ಇಲ್ಲಿ ಬಿಟ್ರ ಅಲ್ಲಿ ಒಂದು ಕಪ್ಪತ್ ಗುಡ್ಡಕ್ಕ ಒಂದು 6 ಗಂಟೆ ಹಂಗೆ ಹೋಗ್ತೀವಿ. ಅಂದ್ರ ಗುಡ್ಡ ಹತ್ತಕ್ಕೆ ಶುರು ಮಾಡಿದ್ವಿ ಅಂದ್ರ ವಾಪಸ್ ಬಿಸಿಲು ಮುಗಿತ್ಲಿಗೆ ನಾವು ಪೂರ ಕಪ್ಪತ್ ಗುಡ್ಡ ನೋಡ್ಕೊಂಡ್ ಬರ್ಬೋದು ಅಂತ ಅನ್ಕೊಂಡಿವವ್ವ. ಅದಕ್ಕ ಗುಡ್ಡ ಹತ್ತಕ್ಕೆ ಚಪ್ಪಲ್ ಸರಿ ಹೋಗಲ್ಲ, ಸ್ನೀಕರ್ಸು ಶೂಸ್ ಇರಬೇಕು ಅಂತ ಹೇಳಿದ್ರು. ಅದಕ್ಕೆ ಶೂಸು ಕೊಡಿಸ್ತೀನಿ, ಕೊಪ್ಪಳದ ಚಲೋದೈತಿ, ಅಲ್ಲೇ ಹೋಗೋಣ ಬಾ ಅಂತಂದ್ರು. ನನಗೂ ಚಪ್ಪಲ್ಲು ನಾರ್ಮಲ್ ಚಪ್ಪಲ್ಲು ಇಲ್ಲ ಚಂದನು. ಇನ್ನು ಆ ಥರ ಎಲ್ಲ ಟ್ರಕ್ಕಿಂಗ್ ಮಾಡವು ಚಪ್ಪಲ್ ಎಲ್ಲಿಂದ ಬರ್ತಾವು? ಅವ್ವ ಹೋಗ್ತೀನವ. ಅಪ್ಪ ಹೋಗ್ಲಾ? ಏನು ಬೇಕಾಗಿಲ್ಲ, ಬಾಯಿ ಮುಚ್ಕೊಂಡು ಒಳಗ್ ನಡಿ ಸಾಕು. ಮದುವೆ ಆದ್ಮ್ಯಾಗ ಅದನ್ನೆಲ್ಲ ಮಾಡುವಂತೆಂತವ. ಮದುವೆಗಿನ ಮುಹೂರ್ತಕ್ಕಿನ ಇನ್ನ 12ಕ್ಕ ಬಂದಿಲ್ಲ ಅವರು, ಆಟಾಡ್ಕತ್ ಬಿಟ್ರಾಗಲ್ಲ ಇವ್ರಿಬ್ರು. ಅಯ್ಯೋ ಅಮ್ಮ, ಅವತ್ತೇ ಹೇಳಿದ್ರಲ್ಲ ಇವ್ರು ನಂಗೆ ಒಪ್ಪಿಗೆ ಐತಂತಂದು, ಮತ್ತೇನೈತಿ?
ನಿಮ್ಮಮ್ಮ ಹೇಳ್ದಂಗೆ ಕೇಳವ, ಏನ್ ಅವಶ್ಯಕತೆ ಇಲ್ಲ, ಹೋಗ್ ಒಳಗಿರು ಸುಮ್ನೆ.
ಯಾಕ್ರಿ ಮಾವರ, ಯಾಕೆ ಹೋಗ್ಬಾರ್ದು? ಅಂದ್ರ ಈಗ ನಾವ್ ಅನ್ಕೊಂಡಂಗ್ ಮದ್ವಿ ಮಾಡಕ ಬಂಗಾರ ಗಿಂಗಾರ ಕೊಡಕ ಆಗಲ್ಲ ಅಂದ್ರ ಆ ಸಂಬಂಧ ಕ್ಯಾನ್ಸಲ್ ಮಾಡ್ಬೇಕಂತ ಏನ್ರ ಅನ್ಕೊಂಡಿರ ನೀವು?
ಹೇಳ್ರಿ, ನಿಮ್ಮ ಉದ್ದೇಶ ಏನು? ಯಾಕೆ ಹೋಗ್ಬಾರ್ದು? ಹೊಕ್ಕಾಳ್ ನೋಡ್ರಿ ಆಕಿ, ಹೊಕ್ಕಾಳ್ ಆಕಿ. ಯಾಕ್ಲೆ, ಯಾಕ? ನಿಮ್ಮ ಮಾವ ಅಷ್ಟು ಹೇಳಿದ್ರು ಹೊಕ್ಕಾಳ್ ನೋಡ್ ಹೊಕ್ಕಾಳಂದ್ರೆ ಏನದ ಅಸಹ್ಯ?
ಅಬ್ಬಾ, ನಂಗೆ ಲೇಟ್ ಆಕತೈತಿ. ಅಜ್ಜಿಗೆ ನೀನ ಕನ್ವಿನ್ಸ್ ಮಾಡಿ ಹೇಳು. ನೋಡು, ಹಾರ್ ಹೊಡ್ಯಾಕತ್ತಾರ ಅವ್ರು ಬಂದ್ರು, ನಾನು ಹೋಗ್ತೀನಿ.
ಬೇಡ, ನಡಿ ಎಂದೆ.
ಅಮ್ಮ, ಈಗಿನ ಕಾಲಮ್ಮ ಇದು, ನೀನು ನಮ್ಮ ಹಿಂಗೆ ಹೇಳ್ತಿದ್ದಿ. ನಾನಂತೂ ಹೋಗ್ತೀನಮ್ಮ. ಅವ್ವ, ನೀನ ಹೇಳ ಅಮ್ಮಗ. ಹಿಂಗೆಲ್ಲ ಹೇಳಿದ್ರ ನಂಗೆ ಎಷ್ಟು ಬೇಜಾರಾಗತ್ತ. ಅವ್ರೇನ್ ಅನ್ಕೋಬಾರ್ದು, ನಾ ಬಾ ಅಂತ ಹೇಳೀನಿ.
ಅಲ್ಲಲ್ಲಿ ನಿನಗೆ ಏಟರ ಖಬರ್ ಐತ ನಿನಗ? ಆ ಮನ್ಯಾಗ ದೊಡ್ಡರನಾರದಾರ, ಸಣ್ಣರನಾರದಾರ, ಏಟು ಖಬರಿಲ್ಲ. ಏನಿದೆ ಅಸೈತನ? ಹಣ್ಣಿಡಕ್ಕರ ಬರ್ಲಿ ತಡಿ, ಒಂದ್ ಇಳೆ ಅಂತಾರ ಮಾಡೋಣ, ಆಮೇಲೆ ತಿರುಗುವಂತ್ರಂತ ನಾಯಿ ತಿರ್ದಂಗ.
ಎದಕ್ ಹೋಗ್ಬಾರ್ದು ಬೇ? ಎದಕ್ ಹೋಗ್ಬಾರ್ದು ಅನ್ನಕತ್ತೀರಿ? ಮೊನ್ನೆಲ್ಲ ಸುಮ್ಮನಿದ್ರಿ, ಈಗ ಒಮ್ಮಿದ ಮಕ್ಳೇನಾತ? ಅವ ಮದ್ವಿ ಮಾಡಕ್ ಬರಲ್ಲ ಅಂದ್ಕೂಡ್ಲೆ ನಿಮಗೂ ಕಷ್ಟ ಆಕತ್ತೇನ? ನಾನೇನ್ ಬೇಕಾರ ಅಪ್ಪಂದ ರೊಕ್ಕ ಏನ್ ಕೇಳಲ್ಲವ. ನಿಮಗ ಬೇಕಾಗಿ ನೀವೇನಾರ ಮೊಮ್ಮಗಳ ಮದ್ವಿ ಮಗ ಏನಾರ ಸಹಾಯ ಮಾಡ್ಬೇಕನ್ಸಿದ್ರೆ ಮಾಡ್ರಿ, ಇಲ್ಲ ಅಂದ್ರ ನಾ ಹೆಂಗ ಅದಾನ್ ದೇವ್ರ ನಮ್ಮ ಪಾಲಿಗೆ.